ಅಕ್ಟೋಬರ್ನಲ್ಲಿ ಅನೇಕ ಗ್ರಹಗಳು ಬದಲಾವಣೆಗೆ ಒಳಗಾಗಲಿವೆ. ಶುಕ್ರನ ಸಂಚಾರ ಮತ್ತು ಶನಿಯ ಹಿಮ್ಮೆಟ್ಟುವಿಕೆಯ ಜೊತೆಗೆ ಅನೇಕ ಗ್ರಹಗಳು ತಮ್ಮ ರಾಶಿಯನ್ನ ಬದಲಾಯಿಸ್ತಾ ಇವೆ. ಅಕ್ಟೋಬರ್ನಲ್ಲಿ ಆಗುವಂತಹ ಬದಲಾವಣೆ. ಹಾಗಾದರೆ ಈ ಬದಲಾವಣೆಯಿಂದ ಯಾವ ಯಾವ ರಾಶಿಯವರಿಗೆ ಅದೃಷ್ಟ ತಂದು ಕೊಡುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಕುಂಭರಾಶಿಯವರಿಗೆ ಬಹಳ ವಿಶೇಷವಾಗಿರುತ್ತೆ. ಶನಿ ಮೀನರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸೋದಕ್ಕೆ ಶುರು ಮಾಡ್ತಾನೆ. ಪರಿಣಾಮವಾಗಿ ಈ ಕುಂಭರಾಶಿಯವರು ಸಂಪೂರ್ಣ ಅದೃಷ್ಟವನ್ನು ಪಡೀತಾರೆ. ನಿಮ್ಮ ಬಹುಕಾಲದಿಂದ ಬಾಕಿ ಉಳ್ಕೊಂಡಿರುವಂಥ ಕೆಲಸಗಳು ಏನೇ ಇದ್ರೂ ಕೂಡ, ಅರ್ಧಂಬರ್ಧ ಆಗಿರುವಂಥ ಕೆಲಸಗಳು ಅಥವಾ ಶುರು ಮಾಡದೇ ಇರುವಂಥ ಕೆಲಸಗಳು ಎಲ್ಲವೂ ಕೂಡ ಪೂರ್ಣ ಆಗತ್ತೆ. ನಿಮಗೆ ಸಂಪತ್ತು ಹೆಚ್ಚಾಗತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಆತ್ಮವಿಶ್ವಾಸ ಕುಂಭರಾಶಿಯವರಿಗೆ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ ಆತ್ಮವಿಶ್ವಾಸ. ಮತ್ತು ನೀವು ನಿಮ್ಮ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೀತೀರಿ. ಹಾಗೆ ನಿಮ್ಮ ಒಡಹುಟ್ಟಿದವರಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಿಗುತ್ತೆ. ನಿಮ್ಮ ಧೈರ್ಯ ಮತ್ತು ಆತ್ಮವಿಶ್ವಾಸ ವೇಗವಾಗಿ ಹೆಚ್ಚಾಗತ್ತೆ. ನಿಮ್ಮ ಪ್ರಯತ್ನಗಳು ಸಮಾಜದಲ್ಲಿ ನಿಮ್ಮ ಗೌರವವನ್ನು ಕುಂಭರಾಶಿಯವರಿಗೆ ಹೆಚ್ಚು ಮಾಡುತ್ತೆ ಈ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ. ಇನ್ನು ಮೇಷರಾಶಿಯವರಿಗೆ ಈ ತಿಂಗಳು ಶುಭಕರವಾಗಿರುತ್ತೆ. ಈ ಅಕ್ಟೋಬರ್ ತಿಂಗಳನ್ನುವಂಥದ್ದು ನಿಮ್ಮ ಪ್ರೇಮ ಜೀವನದಲ್ಲಿನ ಸಮಸ್ಯೆಗಳು ಏನಾದರೂ ಇದ್ರೂ ಕೂಡ ಅದು ಪರಿಹಾರವಾಗುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯೋದಕ್ಕೆ ಮೇಷರಾಶಿಯವರಿಗೆ ಬಹಳ ಒಳ್ಳೆ ಅವಕಾಶಗಳು ಸಿಗ್ತವೆ. ಇದಲ್ಲದೆ ನಿಮ್ಮ ಸಂಗಾತಿ ಮತ್ತು ಕುಟುಂಬದೊಂದಿಗೆ ನೀವು ದೂರದ ಪ್ರಯಾಣವನ್ನು ಮಾಡುವಂತಹ ಅವಕಾಶ ಕೂಡ ಮೇಷರಾಶಿಯವರಿಗಿದೆ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಪಡಿತೀರಿ. ಕೆಲಸದಲ್ಲಿ ಒಳ್ಳೆಯ ಯಶಸ್ಸು ಸಿಗುತ್ತೆ. ವ್ಯವಹಾರದಲ್ಲಿ ನೀವು ಉತ್ತಮವಾಗಿ ಹೊಂದಿಕೊಳ್ತೀರಿ ಮತ್ತು ನಿಮ್ಮ ಕನಸನ್ನು ನನಸಾಗಿಸಿಕೊಳ್ಳೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಮೇಷರಾಶಿಯವರು ಸಿಗುತ್ತೆ. ಹಾಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಸುಧಾರಣೆಯನ್ನು ಕೂಡ ಕಾಣ್ತೀರಿ. ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಸಂದರ್ಭದಲ್ಲಿ ಅದು ನಿಧಾನವಾಗಿ ಪರಿಹಾರವಾಗ್ತಾ ಹೋಗುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿಯಲ್ಲಿ ಜನಿಸಿದ ಜನರು ತಮ್ಮ ಜೀವನದಲ್ಲಿ ಸಂತೋಷವನ್ನು ಅನುಭವಿಸ್ತಾರೆ. ದೀರ್ಘಕಾಲದಿಂದ ಬಾಕಿ ಇರುವಂತಹ ಕೆಲಸಗಳು ಪೂರ್ಣಗೊಳ್ತವೆ. ನೀವು ಶೀಘ್ರದಲ್ಲೇ ವಾಹನ ಅಥವಾ ಆಸ್ತಿಯನ್ನು ಖರೀದಿಸುವಂತಹ ಸಾಧ್ಯತೆ ಕೂಡ ಕಟಕ ರಾಶಿಯವರಿಗೆ ಇದೆ. ಉದ್ಯಮಿಗಳಾಗಿದ್ದರೆ ಕಟಕ ರಾಶಿಯವರು ಗಮನಾರ್ಹವಾದಂತಹ ಲಾಭವನ್ನು ಗಳಿಸ್ತೀರಿ. ಒಳ್ಳೆಯ ಧನಲಾಭವಾಗುತ್ತೆ. ಎಲ್ಲ ಕೆಲಸಗಳಲ್ಲೂ ಕೂಡ ವ್ಯವಹಾರದಲ್ಲೂ ಯಶಸ್ಸು ಸಿಗುತ್ತೆ. ದೀರ್ಘಕಾಲದ ಕಾಯಿಲೆಗಳಿಂದ ಬಳಲ್ತಾ ಇರುವಂತಹ ಕಟಕ ರಾಶಿಯವರಾಗಿದ್ದರೆ ನಿಧಾನವಾಗಿ ಆರೋಗ್ಯದಲ್ಲಿ ಸುಧಾರಣೆಯನ್ನ ಕಾಣ್ತಾ ಬರ್ತೀರಿ ಈ ಅಕ್ಟೋಬರ್ ತಿಂಗಳಲ್ಲಿ. ಹಾಗೆ ಅವಿವಾಹಿತರಾಗಿದ್ದರೆ ಕರ್ಕಾಟಕ ರಾಶಿಯವರು ಸ್ನೇಹಿತರೊಂದಿಗೆ ಹೊರಗೆ ಸುತ್ತಾಡೋದಕ್ಕೆ ಅಥವಾ ಎಲ್ಲಾದರೂ ಪ್ರಯಾಣ ಮಾಡುವಂಥ ಸಾಧ್ಯತೆ ಇದೆ. ಮತ್ತು ಈ ತಿಂಗಳು ಕುಟುಂಬ ಜೀವನ ಕರ್ಕಾಟಕ ರಾಶಿಯವರಿಗೆ ಬಹಳ ಸಂತೋಷಮಯವಾಗಿರುತ್ತೆ.
ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಎಲ್ಲ ಗ್ರಹಗಳಿಂದ ವಿಶೇಷ ಆಶೀರ್ವಾದಗಳು ಸಿಗುವಂತಹ ತಿಂಗಳಂದರೆ ಅಕ್ಟೋಬರ್ ತಿಂಗಳು. ಈ ತಿಂಗಳಲ್ಲಿ ನೀವು ಕೆಲಸದಲ್ಲಿ ಬಡ್ತಿಯನ್ನು ಪಡಿತೀರಿ, ವ್ಯವಹಾರದಲ್ಲಿ ಪ್ರಗತಿಯ ಸಾಧ್ಯತೆಗಳಿರ್ತವೆ. ಬಹಳ ದಿನಗಳಿಂದ ಸೂಕ್ತವಾಗಿದ್ದಂತಹ ಹಣವನ್ನು ನೀವು, ಅಂದರೆ ಎಲ್ಲೋ ಮರೆಯಾಗಿದ್ದಂತಹ ಅಥವಾ ಎಲ್ಲೋ ಕೊಟ್ಟಿದ್ದು ವಾಪಸ್ ಬರಲಿಲ್ಲ ಅಥವಾ ಸಿಕ್ಕಾಕೊಂಡಂತಹ ಹಣ ನಿಮ್ಮ ಕೈಗೆ ಸೇರುತ್ತೆ, ಮರಳಿ ವಾಪಸ್ ಬರುತ್ತೆ. ಇದಲ್ಲದೆ ನೀವು ಸ್ನೇಹಿತರೊಂದಿಗೆ ಗುಣಮಟ್ಟದ ಸಮಯವನ್ನು ಕೂಡ ಕಳೀತೀರಿ ಸಿಂಹರಾಶಿಯವರು. ಹಾಗೆ ಇತರರೊಂದಿಗೆ ದೀರ್ಘಕಾಲದ ಭಿನ್ನಾಭಿಪ್ರಾಯಗಳೇನಾದ್ರು ಇದ್ದರೆ, ಯಾರ ಜೊತೆಗಾದರೂ ಮನಸ್ತಾಪಗಳಿದ್ದರೆ ಅದೂ ಕೂಡ ಸಿಂಹರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ಬಗೆಹರಿಯುತ್ತೆ. ಕುಟುಂಬದಲ್ಲಿನ ಸಮಸ್ಯೆಗಳೇನಾದರೂ ಇದ್ದರೆ, ಮನಸ್ತಾಪ ಇದ್ದರೆ, ಕುಟುಂಬ ಸದಸ್ಯರ ಜೊತೆ ಜಗಳ ಇದ್ದರೆ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ, ಸರಿ ಹೋಗುತ್ತೆ. ಮತ್ತು ಈ ತಿಂಗಳು ನಿಮ್ಮ ಸಂಬಂಧಗಳು ಸಾಮರಸ್ಯದಿಂದ ಕೂಡಿರ್ತವೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಭಾವನಾತ್ಮಕ ಸಂಪರ್ಕವನ್ನು ಕೂಡ ಹೊಂದಿರ್ತೀರಿ. ಇನ್ನು ಧನುರಾಶಿ ನೋಡಿ, ಅಕ್ಟೋಬರ್ ತಿಂಗಳು ಧನುರಾಶಿಯವರಿಗೆ ಹಲವು ವಿಧಗಳಲ್ಲಿ ವಿಶೇಷವಾದಂತಹ ತಿಂಗಳು ಅಕ್ಟೋಬರ್ ತಿಂಗಳು. ಧನುರಾಶಿಯವರಿಗೆ ಅದೃಷ್ಟದ ಅನುಕೂಲಕರವಾದಂತಹ ತಿಂಗಳಿದು. ನಿಮ್ಮ ಕಠಿಣ ಪರಿಶ್ರಮ, ಇಲ್ಲಿವರೆಗಿರುವಂಥ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವಂತಹ ಒಂದು ತಿಂಗಳು ಧನುರಾಶಿಯವರಿಗೆ ಅಕ್ಟೋಬರ್ ಈ ತಿಂಗಳು. ಹಾಗೆ ಉದ್ಯೋಗಿಗಳಿಗೆ ಅನೇಕ ಹೊಸ ಉದ್ಯೋಗಾವಕಾಶಗಳು ಸಿಗ್ತವೆ. ಅದೃಷ್ಟ ತ್ವರಿತ ಸಂಬಳ ಹೆಚ್ಚಳಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನಿಮಗೆ ಸಂಬಳ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ನಿರುದ್ಯೋಗಿಗಳು ಕೂಡ ಉತ್ತಮ ಸ್ಥಾನದಲ್ಲಿರ್ತಾರೆ. ಅಂದರೆ ಒಂದು ಒಳ್ಳೆ ಕೆಲಸ ಸಿಗುತ್ತೆ ನಿರುದ್ಯೋಗಿಗಳಿಗೂ ಕೂಡ. ಸಮಾಜದಲ್ಲಿ ನಿಮ್ಮ ಬಗ್ಗೆ ಇರೋ ತಪ್ಪು ಕಲ್ಪನೆಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಮತ್ತು ನೀವು ಸಾಮಾಜಿಕವಾಗಿ ಪ್ರತಿಷ್ಠೆಯನ್ನು ಪಡಿತೀರಿ. ಇದಲ್ಲದೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಉತ್ತಮವಾಗಿರುತ್ತೆ, ಸಂತೋಷ ಇರುತ್ತೆ. ನೀವು ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕೂಡ ಕಳೆಯೋದಕ್ಕೆ ಸಾಧ್ಯವಾಗುತ್ತೆ, ಅವಕಾಶ ಸಿಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.